ಕೆಲವೊಂದ್ಸಲ ನೀವೇ ಯೋಚನೆ ಮಾಡ್ತಿರ್ಬಹುದು, ಎಲ್ರೂ ಜೀವನದಲ್ಲಿ ಮುಂದೆ ಹೋಗ್ತಿದ್ದಾರೆ, ಆದ್ರೆ ನಾನ್ಯಾಕೋ ಒಂದೇ ಸ್ಥಳದಲ್ಲಿ ನಿಂತಿದ್ದೇನೆ ಅಂತ ಅನಿಸ್ತಾ ಇದ್ಯಾ? ಈ ವಿದ್ಯಾರ್ಥಿ ಜೀವನ ಯಾವಾಗ ಮುಗಿಯುತ್ತೋ, ನಾನು ಎಕ್ಸಾಮಲ್ಲಿ ಪಾಸ್ ಆಗ್ತೀನೋ ಇಲ್ವೋ, ನನ್ಗೆ ಒಂದು ಒಳ್ಳೆ ಕೆಲಸ ಸಿಗ್ಬಹುದೋ, ಅಥವಾ ನಾನು ನನ್ನ ಕನ್ಸನ್ನು ನನ್ಸ್ ಮಾಡೋಕೆ ಸಾಧ್ಯ ಇದೆಯೋ ಇಲ್ವೋ ಅನ್ನುವಂತಹ ಹಲವಾರು ಪ್ರಶ್ನೆಗಳು ನಿಮ್ಗೆ ತುಂಬಾನೇ ಕಾಡ್ತಾ ಇರಬಹುದು. ಇದೆಲ್ಲ ಸಹಜ. ಯಾಕೆಂದ್ರೆ ನಿಮ್ಮ ಹೃದಯದಲ್ಲಿ ದೊಡ್ಡ ದೊಡ್ಡ ಕನಸುಗಳಿವೆ. ಆ ಕನಸುಗಳನ್ನು ತಲುಪುವಂತಹ ಹಾದಿ ಸುಲಭ ಅಲ್ಲ, ಆದ್ರೆ ನೀವು ತಲುಪುತ್ತೀರ. ಆ ಒಂದು ಶಕ್ತಿ ನಿಮ್ಮೊಳಗನೆ ಇದೆ. ಒಂದಷ್ಟು ಹಿನ್ನಡೆಯಾದ್ರೂ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಅದೇ ಹಿನ್ನಡೆ ನಿಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿ ತೋರಿಸ್ತಾ ಇರುತ್ತೆ. ನೀವು ಓದುತ್ತಿರುವ ಪ್ರತಿಯೊಂದು ಪುಟವು ನಿಮ್ಮ ಭವಿಷ್ಯದ ಒಂದು ಬೆಳಕು ಅಂತಾನೆ ತಿಳ್ಕೊಳ್ಳಿ. ನೀವು ಈಗ ನೋಡುತ್ತಿರುವಂತಹ ದೊಡ್ಡ ದೊಡ್ಡ ಸಾಧಕರು, ಅವರು ಎಲ್ಲ ದಿನವೂ ಪಾಸಾಗಿಲ್ಲ ಅಂದ್ರೆ ಅವರು ಜೀವನದಲ್ಲಿ ತುಂಬಾ ಬಾರಿ ಸೋತು ಮತ್ತೆ ಎದ್ದವರು. ಎಷ್ಟೋ ತೊಂದರೆಗಳನ್ನು ಅನುಭವಿಸಿ ಜೀವನದಲ್ಲಿ ಮೇಲೆ ಬಂದವರು. ಪರಿಪೂರ್ಣವಾಗಿರ್ಬೇಕು ಅಥವಾ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಅಂದ್ಕೊಳ್ಬೇಡಿ. ನಿಮ್ಮ ಸಾಧನೆಯೆಡೆಗೆ ನೀವು ಫೋಕಸ್ ಮಾಡಿ. ಪ್ರತಿದಿನ ಸಣ್ಣ ಶ್ರಮ ಆದ್ರೂ ಪರವಾಗಿಲ್ಲ, ಅದು ನಿಮ್ಮನ್ನು ದೊಡ್ಡ ಸಾಧನೆಯೆಡೆಗೆ ಕೊಂಡೊಯ್ಯುತ್ತದೆ. ಇವತ್ತು ನಿಮ್ಮ ಶ್ರಮ ಯಾರಿಗೂ ಕಾಣಿಸದೇ ಇರಬಹುದು, ಆದರೆ ಅದೇ ನಿಮ್ಮನ್ನು ಪ್ರಖ್ಯಾತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಜೀವನದಲ್ಲಿ ತುಂಬಾನೇ ದಣಿದಿದ್ರೆ ವಿಶ್ರಾಂತಿ ತೆಗೆದುಕೊಳ್ಳಿ, ಆದರೆ ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಬೇಜಾರಾಯ್ತಾ, ಕಣ್ಣೀರ್ ಬಂತ, ಆ ಕಣ್ಣೀರನ್ನು ಒರೆಸಿ ಮತ್ತೆ ಎದ್ದು ನಿಮ್ಮ ಜೀವನವನ್ನು ಮುಂದುವರಿಸಿ. ಏಕೆಂದರೆ ನಿಮ್ಮ ಒಳ್ಳೆಯ ಸಮಯ ನಿಮಗೆ ಹತ್ತಿರ ಬರ್ತಾ ಇದೆ. ಒಂದು ದಿನ ಜಗತ್ತೇ ನಿಮ್ಮ ಹೆಸರನ್ನು ಕೊಂಡಾಡುತ್ತದೆ. ಯಶಸ್ಸು ಅಂದ್ರೆ ಕೇವಲ ಅಂಕಗಳು ಮಾತ್ರ ಅಲ್ಲ, ಅದು ನಿಮ್ಮ ಶ್ರದ್ಧೆ, ಶ್ರಮ ಮತ್ತು ನಂಬಿಕೆಯ ಪ್ರಯಾಣ. ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ, ಸಂತೋಷವಾಗಿರಿ. ಸಾಧನೆ ಅನ್ನೋದು ನಿಮ್ಮೊಳಗೆ ಹುಟ್ಟುವಂತಹ ಶಕ್ತಿ.